ಎಲ್ರಿಗೂ ನಮಸ್ಕಾರ. ರಂಗಿತರಂಗ 10 ವರ್ಷ ಆಗ್ತಾ ಇದೆ. ಮೋಸ್ಟ್ಲಿ ಇದೇ ಒಂದು ವೇದಿಕೆ ಮೇಲೆ ಮೊದಲನೇ ನಾವು ಟೀಸರ್ ಟ್ರೈಲರ್ ಲಾಂಚ್ ಮಾಡಿದ್ದೀವಿ. ಅದಕ್ಕಿಂತ ಖುಷಿ ಆಗ್ತಾ ಇದೆ ಇವತ್ತು. ಅವತ್ತು ರಿಲೀಸ್ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಆಯಿತು, ಇವತ್ತು ಆ ಥರ ಇಲ್ಲ. ರೀ ರಿಲೀಸ್ ತುಂಬಾ ಈಸಿ ಆಗ್ತಾ ಇದೆ ನಮಗೆ. ಗೊತ್ತಿಲ್ಲ, ಈಗ ತುಂಬಾ ಜನ ಕೇಳಿದ್ರು, 10 ವರ್ಷ ಆಗ್ತಾ ಇದೆ, ಸಿನಿಮಾ ರಿಲೀಸ್ ಮಾಡೋಣ ಅಂತ. ಸಡನ್ ಆಗಿ ಲಾಸ್ಟು ಸುಧಾಕರ್ ಸರ್ ಒಂದು ವಾರದಲ್ಲಿ ಇಷ್ಟೆಲ್ಲ ಪ್ಲಾನ್ ಮಾಡಿದ್ರು. ಖುಷಿ ಏನಪ್ಪಾ ಅಂತಂದ್ರೆ, ಈ ಸಿನಿಮಾದಲ್ಲಿ ನಾನು ಪ್ರೊಡ್ಯೂಸರ್ ಅಂತ ಪ್ರಕಾಶ್ ಅಂತ ಏನಿದೆ, ಇವತ್ತು ಎಲ್ಲಿ ಆಚೆ ಹೋದ್ರು ನನಗೆ ರಂಗಿತರಂಗ ಪ್ರಕಾಶ್ ಅಂತ ಕರೀತಾರೆ. ಅದಕ್ಕೆ ಈ ಯಾರು ಅಂದ್ರೆ ತುಂಬಾ thanks ನನಗೆ ಇದರಿಂದ. ಸಿನಿಮಾ ಏನಕ್ಕೆ ರೀ ರಿಲೀಸ್ ಮಾಡಬೇಕು ಅಂತಂದ್ರೆ, 10 ವರ್ಷದ ಹಿಂದೆ ನಾವು ಸಿನಿಮಾ ರಿಲೀಸ್ ಮಾಡಿದಾಗ 20 ವರ್ಷದವ್ರು ಏನಿದ್ದಾರೆ ಅವ್ರಿಗೆಲ್ಲ 10 ವರ್ಷ ಹಿಂದೆ ಇತ್ತು ಅಂತ ಕಾಣುತ್ತೆ. ಜೊತೆಗೀಗ ಅವರೆಲ್ಲ ಮತ್ತೆ ಸಿನಿಮಾ ನೋಡಬೇಕು. ಆಮೇಲೆ ಥಿಯೇಟರ್ ಸೆಟಪ್ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ನಮ್ಮ ಹೇಮಂತ್ ಮುತುವರ್ಜಿ ವಹಿಸಿ ಮಾಡ್ತಾ ಇದ್ದಾರೆ. ನಾನು ಮತ್ತೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಾಯಿ ಕುಮಾರ್ ಸರ್ಗೆ ಮತ್ತೆ ವೇಲು ಸರ್ಗೆ, ಟೋಟಲ್ ರಂಗಿತರಂಗ ಟೀಮ್ಗೆ. ಕಾರಣ ಇಷ್ಟೇ, ಇವತ್ತು ನನ್ನ ಈ ಒಂದು ಸಿನಿಮಾ ಲೈನಲ್ಲಿ ಅದಾದ್ಮೇಲೆ ನಾನು ಮೂರ್ನಾಲ್ಕು ಸಿನಿಮಾ ಮಾಡಿದ್ದೀನಿ, ಮತ್ತೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂತ ಮತ್ತೊಂದು ಸಿನಿಮಾ ಮಾಡ್ತಾ ಇದ್ದೀನಿ. ಇದಕ್ಕೆಲ್ಲ ಮೂಲ ಕಾರಣ ಸುಧಾಕರ್ ಅಂಡ್ ಟೀಮ್. ಅವೆಲ್ಲ thanks ಹೇಳ್ತಾ, ರೀ ರಿಲೀಸ್ ನೆಕ್ಸ್ಟ್ ಮಂಗಳವಾರ ಮತ್ತು ಬುಧವಾರ ನಮಗೆ ಥಿಯೇಟರ್ ಸೆಟಪ್ ಎಲ್ಲ ಗೊತ್ತಾಗುತ್ತೆ. ಅದನ್ನೆಲ್ಲ ನಾವು ಸೋಷಿಯಲ್ ಮೀಡಿಯಾ ಮತ್ತು ನಿಮ್ಮ ಮಾಧ್ಯಮದವರಿಗೆಲ್ಲ ಹೇಳ್ತೀವಿ. ಅದೆಲ್ಲದಕ್ಕಿಂತ ಖುಷಿ ಏನಪ್ಪಾ ಅಂತಂದ್ರೆ, ಮಾಧ್ಯಮದವರು ನಮಗೆ ಲಾಸ್ಟ್ 10 ವರ್ಷದಿಂದ ಮಾಡಿರೋ ಸಪೋರ್ಟು ನೆನೆಸ್ಕೋಬೇಕು. ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಾವು ಹೊಸಬ್ರು ಅವಾಗ. ಜುಲೈ 3ಕ್ಕೆ ರಿಲೀಸ್ ಮಾಡ್ತೀವಿ, ನೆಕ್ಸ್ಟ್ ವೀಕ್ ಬಾಹುಬಲಿ ಬರುತ್ತೆ. ಬಂದಾಗ ನಮಗೆ ಒಂಥರ ಭಯ ಆಗುತ್ತೆ. ಆ ಟೈಮಲ್ಲಿ ಜಯಣ್ಣ ಆಗ್ಬೋದು, ಭೋಗಣ್ಣ ಆಗ್ಬೋದು, ಟೋಟಲ್ ಮಾಧ್ಯಮದವರು ಆ ಸಪೋರ್ಟ್ ಇರೋದ್ರಿಂದ ಇವತ್ತು ಅದು 365 ಡೇಸ್ ಸಿನಿಮಾ ಹೋಗಿದೆ ಅಂತ ನಾನು ಖುಷಿಯಿಂದ ಹೇಳ್ಕೊತೀನಿ. ಅಷ್ಟೇ ಮಾತಾಡೋದು. ನೆಕ್ಸ್ಟ್ ನಮ್ಮ ಟೋಟಲ್ ಟೀಮ್ ಮಾತಾಡ್ತಾರೆ. Thanks, thanks.
ಬೇಸಾಗಿ ಬರ್ತಾ ಇದೆ. ನಿಮ್ಮನ್ನು ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ ಸರ್ ನಾವು. ಬಹಳ ಸಂತೋಷದ ದಿನ ಇವತ್ತು. ಒಂದು ಶುಭಾಂಶು ಶುಕ್ಲಾ ಡಾಕಿಂಗ್ ಮೇಲ್ಗಡೆ ಸ್ಪೇಸಲ್ಲಿ ಸೇಫ್ ಆಗಿ ರೀಚ್ ಆಗಿದ್ದಾರೆ. ಮೇರಾ ಭಾರತ್ ಮಹಾನ್ ಅಂತ ಹೇಳಿದ್ದಾರೆ. ಅದಕ್ಕೆ ಎಲ್ಲರೂ ಒಂದು ಚಪ್ಪಾಳೆ ಹೊಡೀರಿ.
ಎರಡನೇದು ಇತಿಹಾಸ. ಸಾಕಷ್ಟು ಇತಿಹಾಸಗಳು ನಮ್ಮ ಚಲನಚಿತ್ರೋದ್ಯಮದಲ್ಲಿ ಆಗಿದೆ, ಎಸ್ಪೆಷಲಿ ಕರ್ನಾಟಕ ಕನ್ನಡ ಚಲನಚಿತ್ರೋದ್ಯಮದಲ್ಲಿ. ಈ ತರ ಇತಿಹಾಸ 10 ವರ್ಷ ಸೆಲೆಬ್ರೇಷನ್ ಆಫ್ ರಂಗಿತರಂಗ, ತರಂಗ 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 ರಂಗಿತರಂಗ. ನಿಜವಾಗ್ಲೂ it's A great celebration. ಇವತ್ತು ರೀ ರಿಲೀಸ್ ಆಗ್ತಾ ಇದೆ ಅಂದ್ರೆ ಹೊಸ ಪಿಕ್ಚರ್ಗೆ ಯಾವ ರೀತಿ ರೆಸ್ಪಾನ್ಸ್ ಇದೆಯೋ ಅದೇ ರೀತಿ ಇದೆ. ಎಲ್ಲ ಪತ್ರಿಕಾ ಮಿತ್ರರು ಬಂದಿರೋದು ಇದ್ರಲ್ಲಿ ಏನಿದು 10 ವರ್ಷದ ಮುಂಚೆ ರಿಲೀಸ್ ಅದು ಕಾಣ್ತಾ ಇಲ್ಲ ಸರ್. ಯಾಕಂದ್ರೆ ಇವತ್ತು ಟೀಸರ್ ಮತ್ತೆ ನಾವು ಲಹರಿ ಲಾಂಚ್ ಮಾಡುದು. ನಮ್ಮ ಹುಡುಗರು ಕೇಳಿ, ಏನಪ್ಪ ಏನಾದ್ರು ಮತ್ತೆ DA ಮಾಡಿದಾರ ಅಂತ. ಇಲ್ಲ ಸರ್, ಅವತ್ತು ಮಾಡಿದ ಹಂಗೆ ಇದೆ ನೋಡಿ ಅಂತ. ಅಷ್ಟು ಅದ್ಭುತವಾಗಿದೆ ಸರ್ ಇವತ್ತಿಗೂ. Done wonderful job Prakash sir. ನಿಮ್ಮ ಮನ್ಸು ಹೆಂಗಿದೆಯೋ ಹಂಗೆ ಈ ಸಿನಿಮಾ ಗೆಲ್ತು. ಸುಧಾಕರ್ ಸರ್ ಮತ್ತೆ ಅನೂಪ್ ಅವ್ರು ಬಂದಾಗ ನನಗೆ ಸ್ವಲ್ಪ ಟೆನ್ಷನ್ ಇತ್ತು. ಹಾಡುಗಳು ಬಹಳ ಚೆನ್ನಾಗಿತ್ತು. ಬಾಹುಬಲಿ ಬಿಡುಗಡೆ ಆಯಿತು, ಅದನ್ನ ಹೇಳಲೇಬೇಕು ತಮಗೆ. ಬಾಹುಬಲಿ ಆಡಿಯೋನು ಲಹರಿ ಮಾಡಿತ್ತು, ರಂಗಿತರಂಗನೂ ಕೂಡ. ಒಂದೇ ದಿನ ಸಿನಿಮಾ ರಿಲೀಸ್. ಎಲ್ಲಿ ಕಳೆದೋಗ್ಬಿಡುತ್ತೋ ಅಂತ ಅನ್ಕೊಂಡ್ರು ಜನ, ನಮ್ಮ ಕನ್ನಡ ಜನ ಕೈ ಬಿಡಲಿಲ್ಲ. 100% ಗೆಲ್ಸ್ಬಿಟ್ರು ನೋಡಿ. ಬಾಹುಬಲಿ ಎದುರುಗಡೆ ಗೆದ್ದಿದ್ದ ಪಿಕ್ಚರ್ ಅಂದ್ರೆ ಇದು ಡಬಲ್ ಬಾಹುಬಲಿ ರಂಗಿತರಂಗ ನನ್ನ ಪ್ರಕಾರ. ಸೊ ಇತಿಹಾಸ ಅಲ್ಲಿನೂ ಆಯ್ತು, 360 ದಿನ ಸಿನಿಮಾ ಹೋಯ್ತು, ಹಾಡುಗಳು ಚೆನ್ನಾಗೋಯ್ತು. ಸಾಯಿ ಕುಮಾರ್ ಸರ್ ನನ್ನ ವಂಡರ್ಫುಲ್. ನಾನು ಅದೇ ಆ ಕ್ಲೈಮ್ಯಾಕ್ಸು ಇವತ್ತು ಟೀಸರ್ ನೋಡುವಾಗ ಹೇಳ್ದೆ, ಏನಪ್ಪ ಆ್ಯಕ್ಟಿಂಗ್ ಮಾಡಿದ್ದಾರೆ, ಕಡೆಗೆ ಇವರೇ ಅಲ್ವಾ ವಿಲ್ಲನ್ನು ಅಂತ. ಎಲ್ಲ ಮರುಕಳಿಸ್ಬಿಡ್ತು ನನಗೆ. ಸಾರಿ. ಸೊ ಇಡೀ ಚಿತ್ರತಂಡ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದು. I wish you all the best sir again. ಇನ್ನೂ ಒಂದು 360 ದಿನ ಓಡ್ಲಿ ಸಿನಿಮಾ, ದೇವ್ರು ಒಳ್ಳೇದು ಮಾಡಲಿ. We are with you. Part 2 ನಾನು ಮಾಡ್ತೀರಾ? ಮಾಡಿ ಸರ್.
ಖಂಡಿತ.
Bank of Bhagyalakshmi super hit ಆಗುತ್ತೆ. ಪಾರ್ಟ್ 2 ಸ್ಟಾರ್ಟ್ ಮಾಡಿ ರಂಗಿತರಂಗ. I wish you all the best sir. Thank you so much. ನಮಸ್ಕಾರ.
ಅಂದ್ರೆ ಒಂದೇ ಥಿಯೇಟರ್ ಉಳಿದಿದೆ, ನೆಕ್ಸ್ಟ್ ವೀಕ್ಗೆ ಯಾವುದು ಇಲ್ಲ. ನಾನು ನೋಡ್ತಾ ಇದ್ದೀನಿ, ಮೈಸೂರಲ್ಲಿ ಲಿಯೋ ಟಾಕೀಸ್ಗೆಲ್ಲ ಬಾಹುಬಲಿದು ಇದು ಬರ್ತಾ ಇದೆ ಕಟ್ಔಟ್ಸ್. ಆ ಸಂದರ್ಭದಲ್ಲಿ ಬೆಳಗಾಮಲ್ಲಿ ಅಧಿವೇಶನ ನಡೀತಾ ಇತ್ತು. ಸಿದ್ದರಾಮಯ್ಯ ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ಸಂಪರ್ಕಿಸಿ ನಮ್ಮ ಕಷ್ಟನ ಹೇಳ್ಕೊಂಡ್ವಿ. ಅದನ್ನ ಏನು ಮಾಡೋದಕ್ಕೆ ನಮ್ಮ ಹತ್ರ ಕಾನೂನು ಇಲ್ಲ ಅಂದರು. ಸರ್, ಕನ್ನಡನ ಉಳಿಸ್ಬೇಕು ಅಂದ್ರೆ ಒಂದು ಕಾನೂನು ಮಾಡಿ ಸರ್. ಯಾರ್ಯಾರು ಚೆನ್ನಾಗಿ ಹೋಗ್ತಾ ಇರೋ ಜಾಗದಿಂದ ತೆಗಿತಾರೆ, ಆ ಥಿಯೇಟರ್ ಅವರು ಕಾನೂನು ಪ್ರಕಾರವಾಗಿ ಕಾನೂನಿಂದ ಡಿವಿಯೇಟ್ ಆಗಿನೇ ಕಟ್ಟಿರ್ತಾರೆ. ಆ ಕಾನೂನು ತಗೊಂಡು ಸೀಸ್ ಮಾಡೋಕ್ಕಾಗಲ್ವಾ?
ಹೌದಲ್ಲ ಅಂತ ಅವರೆಲ್ಲ ಇದು ಮಾಡಿ, ನಾನಿದ್ದೀನಿ ಹೋಗಿ ಬಿಡುಗಡೆ ಮಾಡಿ ಅಂತ ಹೇಳಿದ್ರು. ಅದಾದ ನಂತರ ಸಾಯಿ ಕುಮಾರ್ ಸರ್ ಏನಿದ್ದಾರೆ, ಅವರೊಂದು ಮಾಡಿದಂಥ ಹೆಲ್ಪ್ ಬಹಳ ದೊಡ್ಡದಿದೆ. ಸೆಂಟ್ರಲ್ ಇನ್ಫಾರ್ಮೇಶನ್ ಮಿನಿಸ್ಟ್ರಿಗೆ ಮಾತಾಡಿ, ಅವರಿಂದ ಗೈಡೆನ್ಸ್ ತಗೊಂಡು ನಮಗೆ ಹೇಳಿ, ಕಾಂಪಿಟಿಷನ್ ಕಮಿಷನ್ ಆಫ್ ಇಂಡಿಯಾಗೆ ನೀವು ಕಂಪ್ಲೇಂಟ್ ಮಾಡಿ ಅಂತ ಹೇಳಿ ಅವರಿಂದ ಇದನ್ನು ಕಳಿಸಿ, ಯಾವುದು ಇಮೇಲ್ ಕಳಿಸಿ, ಅವ್ರನ್ನ ಟಚ್ ಮಾಡಲಿಕ್ಕೆ ಬೇಕಾದಂಥ ಏರ್ಪಾಡನ್ನ ಅವ್ರು ಮಾಡಿಕೊಟ್ರು. ಅದು ಮಾಡಿದ ಮೇಲೆ ಪ್ರಕಾಶ್ ಸರ್ ಬಂದ್ಬಿಟ್ಟು, ನೀವೇನು ಸೀರಿಯಸ್ ಮಾಡ್ತಾ ಇಲ್ಲ, ಬನ್ನಿ ನಾವು ಹೋಗೋಣ ಇಲ್ಲಿಗೆ, ಎಲ್ಲಿಗೆ, ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್. ಇಲ್ಲ ಸರ್, ಎಲ್ಲ ಬೆಳಗಾಮಲ್ಲಿದ್ದಾರೆ. ಇಲ್ಲ, ಬರಬೇಕು ಅಂದ್ರೆ ಅವ್ರ ಜೊತೆ ಹೋದೆ. ಹೋಗಿ ನೋಡಿದ್ರೆ ಅಲ್ಲಿಲ್ಲ. ನೀವೇನು ವರಿ ಮಾಡಬೇಡಿ, ಬನ್ನಿ ಊಟ ಮಾಡಿಸಿ ಅಂತ ಹೇಳ್ಬಿಟ್ಟು ಒಂದು ಹೋಟೆಲ್ಗೆ ಹೋದ್ವಿ. ನೆನಪಿದೆಯಾ ಸರ್? ಏನು 1 ಗಂಟೆಯಲ್ಲಿ ಬರುತ್ತೆ ಸುದ್ದಿ ಅಂತ. 1 ಗಂಟೆ ಕಳೆದಾಗ ವಿಶ್ವಕುಮಾರ್ ಅವರು ಫೋನ್ ಮಾಡಿ, ನಿಮ್ಮ ಎಲ್ಲ ಥಿಯೇಟರ್ಸು ರೆಸ್ಟೋರ್ ಆಗಿದೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದ್ರು. ಸೊ ಅದು ನಮ್ಮ ಪುಣ್ಯ. ಎಲ್ಲಾದರೂ ಅವತ್ತು ಒಂದು ಥಿಯೇಟರ್ಗೆ ಎಳೆದು ಬಿಟ್ಟಿದ್ರೆ ರಂಗಿತರಂಗ ಕಳೆದೋಗ್ತಿತ್ತು. ಸೊ ಅಂತ ಒಂದು ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕಾದಂಥ ಮೇನ್ ವ್ಯಕ್ತಿಗಳು ಯಾರಂದ್ರೆ, ಒಂದು ಮುಖ್ಯಮಂತ್ರಿಗಳು, ಆ ಕಾಲದಲ್ಲೂ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಆಮೇಲೆ ವಾಸು ಅಂತ ಹೇಳ್ಬಿಟ್ಟು ಮೈಸೂರಿನ ಶಾಸಕರು, ಅವರು ಅದರ ಬೆನ್ನಿಡಿದು ವರ್ಕ್ ಮಾಡಿದ್ರು. ಮತ್ತೆ ಇನ್ಫಾರ್ಮೇಶನ್ ಡೈರೆಕ್ಟರ್ ವಿಶ್ವಕುಮಾರ್ ಅವರು. ಇವರು ಮೂರು ಜನ ಇಲ್ಲ ಅಂದ್ರೆ ನಮಗೆ ಬಹಳ ಕಷ್ಟ ಆಗಿರೋದು. ಸೊ ಅದು ಕೊನೆಗೂ ಉಳೀತು. ಜೊತೆಗೆ ಸಾಯಿ ಕುಮಾರ್ ಸರ್ ಕೊಟ್ಟಂತ ಒಂದು ಸಲಹೆ. ಸೊ ಅಂತ ಸಾಯಿ ಕುಮಾರ್ ಅವರು ಆಕ್ಟರ್ ಆಗಿ ಮಾತ್ರ ಅಲ್ಲ, ನಮಗೆ ರಕ್ಷಕರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಅವರೇ ಅವರ ಅನಿಸಿಕೆಗಳನ್ನ ಹೇಳಬೇಕು ಅಂತ ನಾನು ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಗೊತ್ತು, ಇದು ನನ್ನ 50ನೇ ವರ್ಷ as an actor. 1975 first film release ಆಯಿತು, January 9th, as a child actor. ಈಗ ಅದೇ ಅರವಿಂದ್ ಮಾತಾಡುವಾಗ ಈಗ 65 ಅಪ್ಪ ಅಂದೆ. The best part of my life is ಈ 5 ಡಿಕೇಡ್ಸಲ್ಲಿ ಎಷ್ಟೋ ಫಿಲ್ಮ್ಸ್ ಮಾಡಿದೆ, but Rangitaranga is always a special film for me. ಅದೇ ಈಗ ನಾನು ರಾಜೇಶು ಹೋಟೆಲ್ನಿಂದ ಬರುವಾಗ ಲೀ ಮೆರಿಡಿಯನ್ ಕ್ರಾಸ್ ಮಾಡಿ ಬಂದಿದ್ವಿ. ಸೊ ಲೀ ಮೆರಿಡಿಯನಲ್ಲಿ ಕೂತೋವಾಗ, ಸರ್, ರಂಗಿತರಂಗ ಅಂತ ಒಂದು ಸ್ಕ್ರಿಪ್ಟು, ಅನೂಪ್ ಭಂಡಾರಿ ಅಂತ ಡೈರೆಕ್ಟ್ರು ಬರ್ತಾರೆ. The same experience I had with Ram Gopal Varma. ನಾನು ವೇಟ್ ಮಾಡ್ತಾ ಇದ್ದೀನಿ, ಅನೂಪ್ ಭಂಡಾರಿ ಬರ್ತಾರೆ, ಬರ್ತಾರೆ, ಬರ್ತಾರೆ. ಇವ್ರು ಬಂದ್ಬಿಟ್ರು, ಕೂತ್ರು. ಸರ್, ನಾನೇ ಅನೂಪ್ ಭಂಡಾರಿ ಅಂದರು. So surprise. Just imagine, 10 years back this guy.
US ನಿಂದ ಬಂದರು. He opened his laptop and I still remember that narration. Same thing ಇದೇ ನನಗೆ ಪೊಲೀಸ್ ಸ್ಟೋರಿಗೂ ಆಯಿತು. Even Police Story, I was not the hero, ನಾನಲ್ಲ ಹೀರೋ. ಸೊ ಡೇವಿಡ್ ಬಂದು ಕತೆ ಹೇಳುವಾಗ ಅದು ಎಂಥ ಒಂದು ಫೀಲಿಂಗ್ ಇತ್ತು. So my two memorable films, my two eyes in Karnataka, one is Police Story, ಇನ್ನೊಂದು ರಂಗಿತರಂಗ. ಸೊ ನಿಜವಾಗ್ಲೂ I am so grateful to this team. And ತುಂಬ ಜನ ನನ್ನನ್ನು ಕೇಳಿದ್ರು ಈ ಫಿಲ್ಮ್ ಮಾಡಿದ ಮೇಲೆ, ಸರ್ ನಿಮಗೆ ಗೊತ್ತಾಯ್ತಾ ಇಂಥ ಒಂದು ಹಿಟ್ ಆಗುತ್ತೆ? ಯಾರಿಗೂ ಗೊತ್ತು ಅದು ಗೊತ್ತಾಗಲ್ಲ. That is the magic of film. ಈಗ ಹೇಳ್ತಾ ಇದಾರಲ್ಲ. ಸೊ ರಿಲೀಸ್ ಆಯಿತು, ಬಾಹುಬಲಿ ಬರ್ತಾ ಇದೆ, ಬಜರಂಗ್ ಭಾಯ್ಜಾನ್ ಬರ್ತಾ ಇದೆ, ಶ್ರೀಮಂತರು ಬರ್ತಾ ಇದೆ, ಟೆನ್ಷನ್ಸು, ನನಗೆ ಮೆಸೇಜಸ್ ಬರ್ತಾ ಇದೆ. ನಾನು ರಿಲೀಸ್ ಇರಲಿಲ್ಲ. Same thing happened to me for Police Story also. Police Story release ಆ ಟೈಮಲ್ಲಿ ನಾನು ಚೆನ್ನೈಯಲ್ಲಿದ್ದೆ. ಇಲ್ಲ, ರಿಲೀಸು ಟಾಕ್ ಬರಲಿ, ಬರ್ತೀನಿ ಬ್ಯಾಂಗ್ಳೂರಿಗೆ ಅಂತ. ಆಮೇಲೆ ಇಲ್ಲಿಗೆ ಬಂದು ಓರಿಯನ್ ಮಾಲಲ್ಲಿ ಫಿಲ್ಮ್ ನೋಡಿದ್ವಿ. ಆಹಾ, ಎಂಥ ರಿಯಾಕ್ಷನು! ಅನಸೂಯ ಅಂದ ತಕ್ಷಣ ಥಿಯೇಟ್ರು. ಸೊ ನನ್ನ ಅದೃಷ್ಟ, ಅಮೆರಿಕಾದಲ್ಲಿ ನೋಡಿದೆ, ಬ್ಯಾಂಗ್ಳೂರಿನಿಂದ ಹೋಗಿ ಸಿಂಗಪೂರಲ್ಲಿ ನೋಡಿದೆ ಈ film. I miss London show. London ಒಂದು ಶೋ I think ಐಮ್ಯಾಕ್ಸ್ ಅಲ್ಲಿ ಅಲ್ವಾ, ಬಿಗ್ಗೆಸ್ಟ್ ಸ್ಕ್ರೀನ್ ಅಲ್ಲಿ ರಂಗಿತರಂಗ ಶೋ ಇತ್ತು. I miss that. ನಾಳೆ ನನ್ನ ಮಗಳು ಫ್ಯಾಮಿಲಿ ಜೊತೆ, she's a doctor, London ಹೋಗ್ತಾ ಇದ್ದಾಳೆ. ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೆ ಇವತ್ತು, ನನ್ನ ಫಿಲ್ಮಲ್ಲಿ ರಿಲೀಸ್ ಆಯ್ತಮ್ಮ, ಆ ಥಿಯೇಟರ್ ಹೋಗಿ ಒಂದ್ಸಲ ಥಿಯೇಟರ್ ನೋಡಿ, ರಂಗಿತರಂಗ ಥಿಯೇಟರ್ ಅಂತ. ಸೊ ಇವರಿಬ್ಬರು, ಸುಧಾಕರ್ ಅವರು ನನಗೆ ಟಿವಿಯಿಂದ ಪರಿಚಯ ಇತ್ತು. ಅವರು ಕ್ಯಾಮ್ರಾಮ್ಯಾನ್ಸ್ ಆಗಲಿ ಅವರೆಲ್ಲ ಸುಧಾಕರ್ ಅವ್ರ ಬಗ್ಗೆ ಹೇಳ್ತಾ ಇದ್ರು. ಈ ಮಕ್ಕಳು ನೋಡಿದ ಮೇಲೆ ರಾಮ್ ಲಕ್ಷ್ಮಣ್ ಥರ ಇವರು. And working with our hero ಹೇಳಿದ ನಿರೂಪಿಸಿದ್ದಾರೆ. ಸೊ ಶೂಟಿಂಗ್ನಿಂದ everything, like I saw his short film, Lance Kaplan ಅವರು ಕ್ಯಾಮರಾ ವರ್ಕ್ ಮಾಡಿದ್ರು. ಅದು ನೋಡಿದ ಮೇಲೆ ನ್ಯೂಯಾರ್ಕಲ್ಲಿ ಶೂಟ್ ಮಾಡಿದ್ರು ಅವರು. ತುಂಬ ಚೆನ್ನಾಗಿತ್ತು. ಅವ್ರ ಜೊತೆ ಕೆಲಸ ಮಾಡ್ತಾ ಇದೀವಿ ಅಂತ ಒಂದು ಹೆಮ್ಮೆ. ಅದಾದಮೇಲೆ ನಮ್ಮ ಡೇವಿಡ್ ಅವರು, ವಿಲಿಯಂ ಅವರು, one of the best cameramans I worked with. ರೀಸೆಂಟಾಗಿ ಒಂದೊಂದು ಎರಡು ಫಿಲ್ಮ್ಸ್ ಮಾಡಿದೆ ಅವ್ರ ಜೊತೆ. ಈಗ ಅವರು ನಮ್ಮ ಫ್ಯಾಮಿಲಿ ಜೊತೆ ಒಂದು ಫಿಲ್ಮ್ ಮಾಡ್ತಾ ಇದ್ದಾರೆ. ಸೊ ಅಂಡ್ ಇದ್ರ ಬೆಸ್ಟ್ ಪಾರ್ಟ್ ಏನು ಅಂದರೆ ರಾಧಿಕಾ, ಅವಂತಿಕಾ, ರೇಣುಕಾ ಎಲ್ಲ ಕಾನೇಪ.
ಸರ್, ಸರ್, ಸಾಯಿ ಸರ್, ಈಗ 365 ದಿನ ಅನ್ನೋದು ಒಂಥರ ಕನಸಾಗ್ಬಿಟ್ಟಿದೆ. ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಯಾವುದೋ ಸಿನಿಮಾಗಳು ಹೋಗ್ತಾ ಇಲ್ಲ. ಈ ಒಂದು ಖುಷಿ ವಿಷಯ, 365 ದಿನ ಹೋಗುತ್ತೆ ಅನ್ನೋದೇ ನೆನೆಸ್ಕೋತಾರೆ, ಒಂಥರ ಎಲ್ಲೋಯ್ತು ಆ ದಿನಗಳು ಅನಿಸುತ್ತೆ.
ಅದು ಖಂಡಿತಪ್ಪ. ಅದು ನನ್ನ ಫಸ್ಟ್ ಫಿಲ್ಮು 1975 దేవుడు చేసిన పెళ్లి 100 ಡೇಸು. ಸೊ ಅಲ್ಲಿಂದ ಶುರುವಾಗಿ ಪೊಲೀಸ್ ಸ್ಟೋರಿನೂ ಅಷ್ಟೇ, ಅದು 100 days. Agni IPS 100 days. So ಅಲ್ಲಿಂದ ನಾವು ಎಸ್ ಈ OTT ಬಂದಮೇಲೆ, ಅದು ಬಂದಮೇಲೆ, ಇದು ಬಂದಮೇಲೆ ಈ ಡೇಸ್ ಕಮ್ಮಿ ಆಯಿತು, ಕಲೆಕ್ಷನ್ಸ್ ಜಾಸ್ತಿ ಆಯಿತು. ಈಗ 365 crores, 300 crores, 100 crores ಅಂತ. ಸೊ ಆ ಟೈಮಲ್ಲಿ ನಮ್ಮ ರಂಗಿತರಂಗ 300 ಡೇಸ್ ಅನ್ನೋ ಪೋಸ್ಟರ್ ನೋಡಿದ ಮೇಲೆ it was really great feeling. ಅದೇ ಹೇಳ್ತೀನಿ, ಇಷ್ಟ ಆದ್ರೆ ಅದು ಎಂಥ ಫಿಲ್ಮ್ ಆದ್ರೂ, ಯಾರೇ ಆಕ್ಟ್ ಮಾಡಿದ್ರು, ಜನ ಆಶೀರ್ವಾದ ಮಾಡಿದ್ರೆ, ಅವ್ರು ಕನೆಕ್ಟ್ ಆದ್ರೆ ಆ ಫಿಲ್ಮ್ ಸೂಪರ್ ಹಿಟ್. ಆ ತರ ಒಂದು ಫಿಲ್ಮ್ ರಂಗಿತರಂಗ.